ಬರುತ್ತ ಸರಸ ಭಾವದ ಹೊಂಚ ಸಾರಿಸುತ್ತ ಕ್ಷೀರವನ್ನು ಕುಡಿದು.
ಹೆಣ್ಣಾಗ್ಲಿ ಗಂಡಾಗ್ಲಿ ಮದುವೆ ಆದ ಮೇಲೆ ಪ್ರಥಮ ರಾತ್ರಿ ಎನ್ನುವುದು ಮರೆಯಬಾರದು, ಮರೆಯಲಾರದ ಕ್ಷಣವಂತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದ್ರೆ ಕೇವಲ ದೇಹ ದೇಹಗಳ ಮಿಲನ ಅಲ್ಲ, ಮನಸ್ಸು ಮನಸ್ಸುಗಳ ಮಿಲನ.
ಹ್ಮ್ ಹಾ
ಮುಂದೆ ನಮ್ಮ ಜೀವನ ಹೀಗೆ ಸಾಗಬೇಕು ಎನ್ನುವ ಹಾಗೆ ನಿರ್ಧರಿಸುವಂತಹದ್ದಿರುವಂತೆ.
ಹ್ಮ್
ಸಂದಿಗ್ಧತೆಯಲ್ಲಿ ನಾನು ನಿಮ್ಮನ್ನು ಮದುವೆ ಆದದ್ದಿರಬಹುದು, ಆದ್ರೆ ಅದನ್ನೆಲ್ಲವನ್ನು ಮರೆತು ನನ್ನ ಬದುಕು ಬಂಗಾರವಾಗಬೇಕೆನ್ನುವ ಹಾಗೆ ಹರಸುವುದರ ಜೊತೆಗೆ ನಾನು ತಂದಂತಹ ಈ ಕ್ಷೀರವನ್ನು ಸೇವಿಸಬೇಕು ಎನ್ನುವ ಹಾಗೆ ಕೇಳಿಕೊಳ್ತೇನೆ.
ಹ್ಮ್ ಹ್ಮ್
ಕ್ಷೀರವನ್ನು ಕೊಡುವಂತ ನಟಿಸಿಯೇ ತಾನ ಕುಡಿದು ಉಳಿದ ರೋಷನು. ಮದನನಾಟಕ್ಕೆ ಬಂದ ಭೂಪ, ಮದನನಾಟಕ್ಕೆ ಬಂದ ಭೂಪನೇ ಹರನ ಬೇರೆ ಒಳರಿಯ ಜಾಣೆ. ಮದನ ತುಂಬಿದ ಕಥೆವ ಕೇಳಿದೆ ಮದುವೆ ಎನ್ನುವ ಕೆಟ್ಟನೆ.
ಪಾಪ ನಿರಂಜನ್ ರಾಯರು ಕಾಯ್ತಾ ಇದ್ರು, ಈಗ ನನ್ನ ಹೆಂಡತಿ ಬರ್ತಾಳೆ, ಹಾಲು ತರ್ತಾಳೆ, ಇವತ್ತು ನನ್ನ ಪ್ರಥಮ ರಾತ್ರಿ, ಹಾಗೆ ಹೀಗೆ ಎನ್ನುವ ಹಾಗೆ.
ಏನ್ ವಿರೋಧ ಮಾಡ್ತೀಯ?
ಮದನ ನಾಟಕ ಬಂದ ಭೂಪತಿ, ಏ ನಿರಂಜನ, ನಿನ್ನ ಜೊತೆಗೆ ನಾನು ನಿನ್ನನ್ನು ಮದುವೆ ಆದದ್ದು ಯಾಕೆ?
ಹಾ ಏನು?
ನಿನ್ನ ಜೊತೆಗೆ ಸುಖವಾದಂತಹ ಸಂಸಾರವನ್ನು ಸಾಗಿಸುವುದಕ್ಕಲ್ಲ.
ಹ್ಮ್ ಮತ್ತೆ?
ಆ ಹೊತ್ತು ರಾಜಕುಮಾರಿ ಎನ್ನುವುದನ್ನು ಮರೆತು ನನ್ನ ಕೆನ್ನೆಗೆ ಹೊಡೆದವ ನೀನು.
ಹಾ
ರಾಜಕುಮಾರಿಯ ದ್ವೇಷ ಎಂತದ್ದು ಎನ್ನುವ ಹಾಗೆ ತೋರಿಸಬೇಕು ಎನ್ನುವ ಕಾರಣಕ್ಕಾಗಿ ನಿನ್ನನ್ನು ಮದುವೆಯಾದದ್ದು.
ಹ್ಮ್
ನನ್ನನ್ನು ಮದುವೆಯಾದಂತಹ ನೀನು ಮುಂದೆ ಜೀವನದಲ್ಲಿ ನರಳಿ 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 ಕೊರಗಿ ನೀನೇ ಆ ದೇವರಲ್ಲಿ ಕೇಳ್ಕೊಳ್ಬೇಕು, ದೇವರೇ ನನಗೆ ಯಾಕಪ್ಪ ಇಂಥ ಹೆಂಡತಿ ಕೊಟ್ಟೆ ಎನ್ನುವ ಹಾಗೆ.
ಹ್ಮ್ ಹ್ಮ್
ನಿನ್ನ ಜೀವನ ಎನ್ನುವುದು ನರಕ ನೆನ್ಪಿಟ್ಕೋ.
ಹೆಣ್ಣು ಬಾಳಿನ ಕಣ್ಣು ತಿಳಿಯದೆ ಹೆಣ್ಣು ಬಾಳಿನ ಕಣ್ಣು ತಿಳಿಯದೆ ಮಣ್ಣು ಮೂಡಿಸಲೇಗೆ ಭಾಗ್ಯವ ತಿಳಿಯ ಮಣ್ಣು ಮೂಡಿಸಲೇಗೆ ಭಾಗ್ಯವ ತನ್ನ ಬಲೆಯೊಳು ತಾನೇ ಸಿಲುಕುತ
ಬಲೆಯೊಳು
ತಾನೇ ಸಿಲುಕುತ ಸುಣ್ಣವಾದೆಯ ಮೂರ್ಖಳೇ.
ಹೇಮಾ, ನಿನ್ನ ಸ್ಥಿತಿಯನ್ನು ಕಂಡ್ರೆ ನನಗೆ ಅಯ್ಯೋ ಪಾಪ ಅಂತ ಅನಿಸುವುದು.
ಏನು ಯಾಕೋ?
ಇಂತಹ ಹೆಣ್ಣುಗಳು ಈ ಮಣ್ಣಿನಲ್ಲಿ ಇದ್ದಾರಾ ಅಂತ ಅನಿಸುವುದು ನನಗೆ.
ಹ್ಮ್
ಇಲ್ಲದೇ ಇದ್ರೆ ನಮ್ಮ ಈ ಭಾರತೀಯ ಪರಂಪರೆಯಲ್ಲಿ ಹೆಣ್ಣಾದವಳು ಬಯಸುವುದು, ಹೆಣ್ಣಾದವಳು ಆಶಿಸುವುದು ಏನನ್ನು ಗೊತ್ತಾ?
ಹ್ಮ್ ಏನು?
ಮದುವೆಯಾದಂತ ಹೆಣ್ಣು, ಭಗವಂತ ನಾನು ಮುತ್ತೈದೆಯಾಗಿ ಸಾಯುವಂತ ಯೋಗ ನನಗೆ ಪ್ರಾಪ್ತವಾಗಲಿ, ನನ್ನ ಗಂಡನ ಆಯುಷ್ಯ ವೃದ್ಧಿಯಾಗಲಿ, ಸತಿ ಪತಿಗಳಾದಂತ ನಾವಿಬ್ಬರು ನೂರು ಕಾಲ ಸುಖವಾಗಿ ಬದುಕಲಿ ಎನ್ನುವ ಹಾಗೆ ದೇವರಲ್ಲಿ ಪ್ರಾರ್ಥಿಸ್ತಾರೆ. ನೀನು ಹಾಗೆ ಮಾಡ್ತಾ ಇಲ್ಲ. ಗಂಡನಾದಂತ ನಾನು ಹಾಳಾಗಬೇಕು, ನಾನು ನೋವನ್ನು ಅನುಭವಿಸಬೇಕು, ನಾನು ಸರ್ವನಾಶ ಅನುಭವ ಆಗಬೇಕು, ನಾನು ಕಣ್ಣೀರು ಸುರಿಸಬೇಕು, ನಾನು ಸಾಯಬೇಕು ಎನ್ನುವ ಹಾಗೆ.
ಸಾಯ.
ಪರಿಣಾಮ ಏನಾಗುತ್ತದೆ?
ಏನು?
ನನಗೆ ನೋವಾದರೆ ಪರ್ಯಾಯವಾಗಿ ನಿನಗೂ ನೋವಾಗುತ್ತದೆ.
ಹ್ಮ್
ನಾನು ಕಷ್ಟ ಅನುಭವಿಸಿದ್ರೆ ಪರ್ಯಾಯವಾಗಿ ನೀನೂ ಕಷ್ಟ ಅನುಭವಿಸುತ್ತಿ. ನಾನು ಬದುಕಿನಲ್ಲಿ ನೋವನ್ನು ಅನುಭವಿಸಿದ್ರೆ ನಿನ್ನ ಬದುಕಿನಲ್ಲೂ ನೋವನ್ನು ಕಾಣ್ತೀಯ. ನಾನು ಸತ್ಯ ಇಟ್ಟುಕೋ, ನಿನ್ನ ಬದುಕುವಲ್ಲಿಗೆ ಸರ್ವನಾಶವಾದ ಹಾಗೆ.
ಹ್ಮ್
ಹೆಣ್ಣಾದವಳಿಗೆ ಸಮಾಜದಲ್ಲಿ ಗೌರವ, ಮನ್ನಣೆಯ, ಮಾನ್ಯತೆ ಸಿಗುವುದು ಎಲ್ಲಿ ತನಕ ಗೊತ್ತಾ? ಅವಳ ಕೊರಳಲ್ಲಿ ಮಾಂಗಲ್ಯ ರಾರಾಜಿಸುವ ತನಕ. ಅದು ಹರಿದು ಹೋಯ್ತು ಅಂತಾದ್ರೆ ಅವಳಿಗೆ ಕೊಡುವಂತಹ ಪಟ್ಟವೇ ಬೇರೆ ಆಗ್ತದೆ. ಅದೆಲ್ಲ ಗೊತ್ತಿದ್ರು ಸಹ ನಾನು ಸಾಯ್ಬೇಕು, ನನ್ನ ಸರ್ವನಾಶ ಆಗ್ಬೇಕು ಅಂತ ಹೆಣಗಾಡ್ತಿಂತಾದ್ರೆ ಪರ್ಯಾಯವಾಗಿ ನಿನ್ನ ಬದುಕಿನ ಹೊಂಡವನ್ನು ನೀನೇ ತೋಡಿಕೊಳ್ತಾ ಇದ್ದಿ.
ಹ್ಮ್
ಹೀಗಿದ್ದು ನಾನು ನನ್ನದು, ರಾಜಕುಮಾರಿ ನನ್ನದೇ ಅಲ್ಲ ಎನ್ನುವ ಅಹಂ ಉಂಟಲ್ಲ, ಇದಕ್ಕೆ ಹೇಳುವುದು ಅಯ್ಯೋ ಪಾಪ ಅಂತ ಅನಿಸುವುದು. ನಿನ್ನ ಸ್ಥಿತಿಯನ್ನು ಕಂಡ್ರೆ ನನಗೆ ಒಂದೇ ಆಸೆ.
ಏನು? ದುರಂತ.
ಹ್ಮ್
ಮದುವೆಯಾದ ಹೆಂಡತಿಯಿಂದ ಈ ರೀತಿಯಾಗಿ ಅವಮಾನ ಆದ್ರೂ ಸಹ ನಗುವ ಗಂಡ ಯಾರು ಅಂತ ಕೇಳಿದ್ರೆ ಈ ಬಂಡ.
ಹ್ಮ್ ಆ ನೋವು ನನಗೆ ಏನು ಅಲ್ಲ ಅಂತ ಆದ್ರಿಂದ ಹೀಗಾಗೋದು.
ನಗು ಬರ್ತದೆ ನಿನಗೆ.
ನಗುವುದೇಕೆ ನನ್ನ ಮುಂದೆ ಆಟ ಸಾಗದು, ನಗುವುದೇಕೆ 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 ನನ್ನ ಮುಂದೆ ಆಟ ಸಾಗದು, ನಿನ್ನ ಆಟ ಸಾಗದು, ನಿನ್ನ ಆಟ ಸಾಗದು. ನನ್ನ ಬದುಕಿನಲ್ಲಿ ವಿಷದ ಸರ್ಪ, ನಾನೇ ಬದುಕಿನಲ್ಲಿ ವಿಷದ ಸರ್ಪ, ನಾನೇ ವಿಷದ ಸರ್ಪ, ವಿಷದ ಸರ್ಪ. ಗೆಲುವು ನನ್ನದು, ಆಟ ಸಾಗದು, ಗೆಲುವು ನನ್ನದು, ಆಟ ಸಾಗದು, ಗೆಲುವು ನನ್ನದು. ಮೇಲೆ ಕೆಳಗೆ ಕಾಲ ಚಕ್ರವಾಟ ನಿಲ್ಲದು, ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಕಾಲಚಕ್ರವಾಟ ನಿಲ್ಲದು, ನನ್ನ ಆಟ ನಿಲ್ಲದು, ನಮ್ಮ ಆಟ ನಿಲ್ಲದು, ನಮ್ಮ ಬಾಳು ದೇವ ಸೂತ್ರಗೊಂಬೆ, ನಮ್ಮ ಬಾಳು ದೇವ ಸೂತ್ರಗೊಂಬೆ, ಸೂತ್ರಗೊಂಬೆ, ಗೆಲುವು ನನ್ನದು, ಆಟ ನಿಲ್ಲದು, ಗೆಲುವು ನನ್ನದು, ಆಟ ನಿಲ್ಲದು, ಗೆಲುವು ನನ್ನದು. ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು. ಮದುವೆ ಎಂಬ, ಮದುವೆ ಎಂಬ, ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು, ಸೋಲು ನಿನ್ನದು, ಸೋಲು ನಿನ್ನದು. ನಿನ್ನ ಬದುಕಿನಲ್ಲಿ ಧೂಮಕೇತು ನಾನೇ. ನಿನ್ನ ಬದುಕಿನಲ್ಲಿ ಧೂಮಕೇತು, ಧೂಮಕೇತು, ಧೂಮಕೇತು ನಾನೇ ಧೂಮಕೇತು. ಗೆಲುವು ನನ್ನದು, ಸೋಲು ನಿನ್ನದು. ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು. ಬೆಂಕಿ ಬಲೆಯ ಛಲದಿ ನಾನು ಸೋಲು ನಿನ್ನದು. ಬೆಂಕಿ ಬಲೆಗೆ, ಬೆಂಕಿ ಬಲೆಗೆ, ಬೆಂಕಿ ಬಲೆಗೆ ಛಲದಿ ನಾನು ಸೋಲು ನಿನ್ನದು, ಸೋಲು ನಿನ್ನದು. ನಿನ್ನ ಮಂಕುತನಕ್ಕೆ ಮದ್ದಾರೆವೆ, ನಿನ್ನ ಮಂಕುತನಕ್ಕೆ ಮದ್ದಾರೆವೆ, ಅರೆವೆ, ಅರೆವೆ, ಅರೆವೆ. ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು. ಮಂಕುತನಕ್ಕೆ ಮದ್ದಾರೆವೆ, ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು. ಸೋಲು ನಿನ್ನದು, ಗೆಲುವು ನನ್ನದೇ.